பதி இரவுை முப்பை நலபை யாபை இன்னூற்றி யாபை யாரு யாபை சூப்பர் கால் ஆதே நானூறு ரூபாய் நூற்ற பதி இரவை முப்பை நூற்றி முப்பது ಸೂಪರ್ ಕಾಯಲ್ಸ್ ಇರೇ ಆರುತ್ತೆ ನೋಟಿ ಆರು ನೂರ ಇರೈ ಆರು ನೂರ ಇರೋ ನಾಲ್ಕು ನನ್ನೂರ ರೂಪಾಯಿ ನನ್ನೂರ ಟಪ್ಪು ಹದಿನೈದು ಇರವೈ ಮುಪ್ಪ ನಲವೈ ಯಾವ ಅರವೈ ಅರವೈದು ಐದು ಡಬ್ಬೈ ಡೈದು ಎಂಬೈದು ತೊಂಬೈ ತೊಂಬೈದು ತೊಂಬೈ ಐದು ಐದು ಐನೂರ ಐದು ಪದಿ ಹದಿನೈದು ಐನೂರು ಪದೈದು ಇರುವೈ ಇರುವ ಐದು ಐನೂರ ಇರೋ ಐದು ಮುಪ್ಪ ಮುಪ್ಪ ಐದು ಐನೂರ ಐದು ಐನೂರ ಮುಪ್ಪ ಐದು ಐನೂರ ಮುಪ್ಪ ಐದು ನಾಲ್ಕು

chúc mừng là chúc mừng là chúc mừng là đây. mừng là chúc mừng là là ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ನಲ್ಲಿ ಫಾಲೋ ಆಗಿ